ಆಗೈತಂದ್ರೆ 5 ಎಕರೆ ಒಂದ ಉತ್ತಾರ, ಅನ್ಡೆವಲಪ್ಡ್ ಉತ್ತಾರ ಅಂತ ಕೊಡ್ತಾರೆ. ಅದು ಈ ಆಸ್ತಿ ಒಳಗೆ ಕೊಡ್ತಾರೆ.
ಕೊಡ್ತಾರೆ.
ಆ ನಂತರ ನೀವು ಗ್ರಾಮ ಪಂಚಾಯತ್ ಒಳಗೆ L1B ಅಂತ ಕೊಡ್ತಾರೆ.
ಅಂದ್ರೆ ವಿದ್ಯಾನಗರದ ಒಂದು ಸೈಟ್ ಐತೆ ಸರ್.
ಹಾಂ.
ಅದು ಕಂಪ್ಯೂಟರ್ ಉತ್ತಾರ ಬರಂಗಿಲ್ಲ. ಅದು ಇನ್ನೂ ಆರ್ಡರ್, ಅದು ಆರ್ಡರ್ ಆಗಿ ಬರಬೇಕು.
ಸೈಟ್ ಇದ್ರು ಫುಲ್ ಲ್ಯಾಂಡ್ ಐತೆ.
ಸೈಟ್.
ಸೈಟ್ಗಳಿಗಿಲ್ಲ. ಸೈಟ್ ಯಾವಾಗ ಆಗ್ತದಂತಂದ್ರೆ ನೀವು ಎಲ್ಲವನ್ನು ಡೆವಲಪ್ ಮಾಡಿ ಅಲ್ಲಿ ಅದು ಏನೇನ
ಇಲ್ಲ, ಎನೇ ಸೈಟ್ ಸರ್.
ಅಂದ್ರೆ ಒಂದ ಸೈಟ್ ಇಲ್ಲ ಬಾಳ್ ಪ್ರಾಪರ್ಟಿ?
ಒಂದೇ ಸೈಟ್.
ಒಂದ ಸೈಟ್ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಅದು ಅನ್ಸತ್ತೆ ಕೆಜಿಪಿ ಆಗಿರಂಗಿಲ್ಲ ಒಂದು.
KJP.
ಇಲ್ಲ, ಮತ್ತೆ ಕೆಜಿಪಿ ಆಗಿಲ್ಲ ಅಂತಂದ್ರೆ ಹೆಂಗ್ ಮಾಡ್ತಾರೆ? ಅನ್ಡೆವಲಪ್ಮೆಂಟ್ ಸೈಟ್. ಒಂದ್ ವೇಳೆ ಅಕಸ್ಮಾತ್ ಕೆಜೆಪಿ ಆಗಿ ನಿನಗ ಇದಾಗಿತ್ತು ಅಂತಂದ್ರ, ನನಗನ್ಸಿದ ಮಟ್ಟಿಗೆ ಅವ್ ಯಾರು ಪ್ರಾಪರ್ಟಿ ಇದನ್ ಮಾಡಿರ್ತಾರಲ್ಲ, ಏನೇ ಮಾಡಿರ್ತಾರಲ್ಲ, ಅದು ಎಂಟೈರ್ ಪೂರ್ತಿ ಪ್ರಾಪರ್ಟಿ ಡೆವಲಪ್ಮೆಂಟ್ ಮಾಡಿರ್ಬೇಕು. ಪ್ರಾಪರ್ಟಿ ಇರ್ಬೇಕದು ಕೆಜೆಪಿ ಆಗಿರಕ್ಕೆ.
ಅಲ್ಲ ಸರ್, ಏನೇ ಆಗೈತೆ, ಕೆಜೆಪಿ ಆಗಿದೆ.
ಕೆಜೆಪಿ ಆಗಿತ್ತು ಆಗಿಲ್ಲ ಅಂತಂದ್ರೆ ಏನ್ ಮಾಡಕ್ ಬರಂಗಿಲ್ಲ. ಇದು ಥ್ರೂಔಟ್ ಸ್ಟೇಟ್ ಪಾಲಿಸಿ ಇದು ಪ್ರಾಬ್ಲಮ್ ಇದು.
ಅಂದ್ರೆ ಈಗ ನಾವು ಸೆಲ್ ಮಾಡ್ಬೇಕಂದ್ರೆ ಕಂಪ್ಯೂಟರ್ ಉತ್ತಾರ. ಈಗ ನಮ್ಮ ಕಡೆ ಕೈಬಾರ್ ಅಷ್ಟೇ ಇರ್ತದೆ ಸರ್. ಅದು ಕಂಪ್ಯೂಟರ್ ಉತ್ತಾರ ಬರಂಗಿಲ್ಲ ಸರ್. ಅಂತ ಕೇಸ್ನಾಗ ಏನು ಮಾಡ್ಬೇಕು?
ನೀವು ಅದನ್ನ
ಅದ ಇಲ್ಲ, ಅಲ್ಲಿ ಇಲ್ಲ, ಮುನ್ಸಿಪಾಲ್ಟಿ ಇಲ್ಲ. ಇದು ಥ್ರೂಔಟ್ ಸ್ಟೇಟ್ ಪ್ರಾಬ್ಲಮ್ ಇದು.
ಅಧಿಕೃತ ಆಸ್ತಿಗಳನ್ನ ಖರೀದಿ ಮಾಡ್ರಿ ಅಂತ ಅದ್ರ ಉದ್ದೇಶ. ಅಧಿಕೃತವಾದ ಆಸ್ತಿಗಳನ್ನ ಖರೀದಿ ಮಾಡಬೇಕು.
ಎಲ್ಲಾರು ಕೊಡ್ರಿ ಮತ್ತೆ.
ಕರ್ನಾಟಕ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಯ ಪ್ರಕಾರ ಯಾವುದೇ ಸ್ಥಿರಾಸ್ತಿಗಳ ನೋಂದಣಿ ಪ್ರಕ್ರಿಯೆ ನಡೆಯುವುದಕ್ಕಿಂತ ಮುಂಚೆ ಅದೇ ವ್ಯಕ್ತಿ ನಮ್ಮಲ್ಲಿ ಬಂದು ಅಲ್ಲಿ ನಮ್ಮ ಹೆಬ್ಬಟ್ಟಿನ ಗುರುತು ಮತ್ತು ಫೋಟೋ ಕೊಡ್ತಾ ಇದ್ದಾರಲ್ಲ ಅಂತ ಹೇಳಿ ಇವತ್ತಿನವರೆಗೆ ಕೇವಲ ಸಾಕ್ಷಿಗಳನ್ನು ತಗೋತೀವಿ. ಕರ್ನಾಟಕ ಸರ್ಕಾರದ ಹೊಸ ಯೋಜನೆಯ ಪ್ರಕಾರ ಅವರ ಆಧಾರ್ ಕಾರ್ಡನ್ನು ಪಡೆದು ಆಧಾರ್ ಕಾರ್ಡನ್ನು ವಿದಿನ್ 30 ಸೆಕೆಂಡ್ಸ್ ಅದನ್ನು ಅಲ್ಲಿ CIDR ಅಂತ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕಳಿಸಿ, ಅದೇ ವ್ಯಕ್ತಿ ಹೌದು ಅನ್ನೋದು ವೆರಿಫಿಕೇಶನ್ ಮಾಡಿ ಪಕ್ಕ ಅದೇ ವ್ಯಕ್ತಿನ ನಮಗೆ ಅದ ಸ್ಥಿರಾಸ್ತಿಯ ಬಗ್ಗೆ ಅವ್ರು ನಮ್ಮಲ್ಲಿ ಹೆಬ್ಬಟ್ಟಿನ ಮುದ್ರೆಯನ್ನು ಕೊಟ್ಟಾರ ಅನ್ನೋದು ವೆರಿಫೈ ಮಾಡ್ತೀವಿ. ಅದನ್ನ ಸನ್ಮಾನ್ಯ ನಮ್ಮ ಶಾಸಕರಾದ ಮಹಾಂತೇಶ್ ಕೌಜಲಗಿ ಅವರು ಇವತ್ತು ಉದ್ಘಾಟನೆ ಮಾಡಿದ್ರು. ಅವ್ರಿಗೆ ಧನ್ಯವಾದಗಳು ತಿಳಿಸ್ತೇನೆ.
ನೋಂದಣಾಧಿಕಾರಿಗಳಾದಂಥ ಶ್ರೀಯುತ ಮಹಾಂತೇಶ್ ಅವರೇ ಹಾಗೂ
ಎಲ್ಲ
ಎಸ್ ಪಿ ಧುಮಾಳ್ ಅವರೇ, ಇಲ್ಲಿ ಸೇರಿದಂಥ ಎಲ್ಲ ಹಿರಿಯರೇ, ಬಹುಶಃ ಇವತ್ತು ಕರ್ನಾಟಕ ಸರ್ಕಾರ ಈ ಒಂದು ಹೊಸ ಯೋಜನೆಯನ್ನ ಜಾರಿ ತೆಗೆದುಕೊಂಡ್ಬಂದಿದೆ. ಮೂಲ ಉದ್ದೇಶ ಅಂತಂತಂದ್ರೆ, ಬಹುಶಃ ಇವತ್ತು ಕೆಲವೊಂದು ಸಂದರ್ಭದಲ್ಲಿ ಇವತ್ತು ರಿಜಿಸ್ಟ್ರೇಷನ್ ಮಾಡುವಂತಹ ಸಂದರ್ಭದಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ಆಗ್ತಾ ಇರೋದನ್ನ ನಾವೆಲ್ಲ ಗಮನದಲ್ಲಿ ಆ ನಿಟ್ಟಿನಲ್ಲಿ ಅದನ್ನೆಲ್ಲ ಸಂಪೂರ್ಣವಾಗಿ ತಡೆ ಹಿಡಿಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿವರೆಗೆ ಆಧಾರ್ ಲಿಂಕ್ ಇರಲಿಲ್ಲ. ಆಧಾರ್ ಲಿಂಕ್ ಅಂದ್ರೆ ಆಧಾರ್ ಜೆರಾಕ್ಸ್ ಕಾಪಿ ಇಸ್ಕೋತಿದ್ದೀವಿ, ಆಮೇಲೆ ಸಾಕ್ಷಿದಾರರ ಒಂದು ಸಿಗ್ನೇಚರ್ ಮಾಡ್ಕೋತಿದ್ವಿ. ಆದ್ರೆ ಇವತ್ತು ಯಾರು ಆ ವ್ಯಕ್ತಿ ಸರಿಯಾದ ವ್ಯಕ್ತಿ ಆಧಾರ್ ಅಂತ ಹೇಳಿ ಇವತ್ತು ಆಧಾರ್ ಲಿಂಕ್ ಮಾಡೋದ್ರಿಂದ ಇವತ್ತು ನಾವು ಆಧಾರ್ ಕಾರ್ಡ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ತಮ್ಮ ಇದನ್ನು ಕೊಟ್ಟಿರ್ತೀವಿ. ಅದು ರೆಕ್ಟಿಫೈ ಆಗಿ ಸರಿ ಇತ್ತು ಅಂತಂತಂದ್ರೆ ಇಲ್ಲಿ ನಮಗೆ ಸರಿಯಾದ ವ್ಯಕ್ತಿ ಇದ್ದಾರೆ ಅಂತ ಹೇಳಿ ಇವತ್ತು ಬರ್ತದೆ. ಇದರಿಂದ ನಮ್ಮ ಇಲ್ಲಿಗಲ್ ರಿಜಿಸ್ಟ್ರೇಷನ್ ಆಗಲಿ, ಅದರ್ ಆಕ್ಟಿವಿಟೀಸನ್ನ ಇವನ್ನೆಲ್ಲ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಇದರಿಂದ ಬಹುಶಃ ಮುಂಬರುವಂತಹ ಒಂದು ದಿನಗಳಲ್ಲಿ ಇವತ್ತು ಇಲ್ಲ, ಇಲ್ಲಿಗಲ್ ಆಕ್ಟಿವಿಟೀಸ್ ತಡೆಯಲಿಕ್ಕೆ ಸಂಪೂರ್ಣವಾಗಿ ಇದರಿಂದ ಈ ಒಂದು ಯೋಜನೆ ಅಡಿಯಿಂದ ತಡೆ ಹಿಡಿಬೋದು. ಒಂದೇ, ಅಕಸ್ಮಾತ್ ನಾವು ತಮ್ಮ ಕೊಟ್ಟಿರ್ತೀವಿ, ಅವತ್ತಿನ ಸಂದರ್ಭದಲ್ಲಿ ವಯಸ್ಸಾದಂಗೆ ಆದಂಗೆ ಆದಂಗೆ ನಮಗೆ ಇವತ್ತು ಕೆಲವು ಸಂದರ್ಭದಲ್ಲಿ ನಮ್ಮ ಇರುವಂತಹ ಒಂದು ಗೆರಿ ತಂಬ ಆಗದೇ ಇರುವುದರಿಂದ ಅವತ್ತಿನ ಸಂದರ್ಭದಲ್ಲಿ ನಮ್ಮ ಕಣ್ಣಿಂದನೂ ಆಧಾರ್ ಕಾರ್ಡ್ ನೀವು ಮಾಡಿಸೋ ಮುಂದೆ ಎಲ್ಲ ಕಣ್ಣಿಂದನೂ ಇದನ್ನು ಕೊಟ್ಟಿರ್ತೀರಿ, ತಗೊಂಡಿರ್ತಾರೆ, ಅದನ್ನು ವೆರಿಫೈ ಮಾಡ್ತಾರೆ. ಒಟ್ಟು ವೆರಿಫೈ ಮಾಡಿ ಇವತ್ತು ಸರಿಯಾಗಿದೆ ಇಲ್ಲಿ ಅಂತ ಹೇಳಿ ಅಲ್ಲಿಂದ ಒಪ್ಪಿಗೆ ಬಂದ ನಂತರ ಮಾತ್ರ ಮುಂದಿನ ಕ್ರಮಗಳನ್ನ ಇವರು ಕೈಗೊಳ್ಳಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದು ಸರ್ಕಾರದ ಒಂದು ಮೂಲ ಉದ್ದೇಶ ಯಾವುದೇ ರೀತಿಯಂತ ಇದು ಕಾರ್ಯಕ್ರಮಗಳು ಇದು ರಿಜಿಸ್ಟ್ರೇಷನ್ ಆದರೂ ಸಹಿತ ಕಾನೂನು ಅಡಿಯಲ್ಲಿ ಆಗಲಿ ಅನ್ನೋ ಒಂದು ಒಂದೇ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತೆಗೆದುಕೊಂಡು ಬಂದಿದ್ದಾರೆ. ಬಹುಶಃ ಇವತ್ತು ಇದರಿಂದ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಅದನ್ನು ಇವತ್ತು ಬೈಲಹೊಂಗಲದಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಇವತ್ತು ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಈ ಭಾಗದ ಜನರಿಗೂ ಸಹಿತ ಇದರಿಂದ ಅನುಕೂಲತೆ ಆಗಲಿ ಅಂತ ಹೇಳಿ ಆಶಿಸಿ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.